ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯದ 25 ಪ್ರಮುಖ ನಿಗಮ ಮಂಡಳಿಗಳ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಸೃಷ್ಟಿಯಾಗಿದ್ದ ಕುತೂಹಲಕ್ಕೆ ಈಗ ತೆರೆ ಬಿದ್ದಿದೆ. ಹಾಲಿ ಇರುವ ಅಧ್ಯಕ್ಷರನ್ನೇ ಮುಂದುವರಿಸಿ ರಾಜ್ಯ ಸರ್ಕಾರ ಭರ್ಜರಿ ಗಿಫ್ಟ್ ನೀಡಿದೆ. ಸಚಿವ ಸ್ಥಾನ ಸಿಗದೆ ಅಸಮಾಧಾನಗೊಂಡಿದ್ದ ಶಾಸಕರಿಗೆ ನೀಡಲಾಗಿದ್ದ ಈ ಅಧ್ಯಕ್ಷ ಪಟ್ಟದ ಅವಧಿ ಈಗಷ್ಟೇ ಮುಗಿದಿತ್ತು. ಹೊಸಬರಿಗೆ ಅವಕಾಶ ಸಿಗುತ್ತಾ ಅಥವಾ ಇವರೇ ಇರ್ತಾರಾ ಅನ್ನೋ ಚರ್ಚೆ ನಡುವೆ ಸಿಎಂ ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಯಾರನ್ನ ಕೈಬಿಡದೆ ಹಳಬರನ್ನೇ ಉಳಿಸಿಕೊಂಡಿದ್ದಾರೆ. ಯಾರಿಗೆಲ್ಲ ಈ ಅದೃಷ್ಟ ಮುಂದುವರೆದಿದೆ, ಸರ್ಕಾರದ ಅಧಿಸೂಚನೆಯಲ್ಲಿ ಏನಿದೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ರಾಜ್ಯ ರಾಜಕಾರಣದಲ್ಲಿ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನ ಅನ್ನೋದು ಸಚಿವ ಸ್ಥಾನಕ್ಕೆ ಸಮಾನ. 2024ರ ಜನವರಿಯಲ್ಲಿ ನೇಮಕಗೊಂಡಿದ್ದ ಈ 25 ಶಾಸಕರಿಗೆ ಮಂತ್ರಿಗಳಿಗೆ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ನೀಡಲಾಗಿತ್ತು. ಈಗ 2 ವರ್ಷಗಳ ಅವಧಿ ಮುಗಿದಿರೋದ್ರಿಂದ ಹೊಸಬರಿಗೆ ಚಾನ್ಸ್ ಸಿಗಬಹುದಾ ಅಂತ ಹಲವಾರು ಜನ ಕಾಯ್ತಾ ಇದ್ರು. ಆದರೆ ಸರ್ಕಾರ ಹೊರಡಿಸಿರೋ ಹೊಸ ಅಧಿಸೂಚನೆಯ ಪ್ರಕಾರ ಈಗಿರುವ ಶಾಸಕರೇ ಮುಂದಿನ ಆದೇಶದವರೆಗೆ ತಮ್ಮ ಕುರ್ಚಿಯಲ್ಲಿ ಮುಂದುವರಿಯಲಿದ್ದಾರೆ. ಈ ಪಟ್ಟಿಯಲ್ಲಿ ಪ್ರಮುಖವಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಎನ್ಎ ಹ್ಯಾರಿಸ್ ಮತ್ತು ಕೆಎಸ್ಆರ್ಟಿಸಿ ಅಧ್ಯಕ್ಷರಾಗಿ ಎಸ್ಆರ್ ಶ್ರೀನಿವಾಸ್ ಮುಂದುವರೆದಿದ್ದಾರೆ. ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಕರ್ನಾಟಕ ಗೃಹ ಮಂಡಳಿಯಲ್ಲೇ ಇರಲಿದ್ದಾರೆ. ಇನ್ನು ಕೆಎಸ್ಎನ್ಡಿಎಲ್ ಅಧ್ಯಕ್ಷರಾಗಿ ಅಪ್ಪಾಜಿ ನಾಡಗೌಡ ಮತ್ತು ವಾಯುವ್ಯ ಸಾರಿಗೆ ನಿಗಮದ ಜವಾಬ್ದಾರಿಯಲ್ಲಿ ರಾಜು ಕಾಗೆ ಅವರೇ ಮುಂದುವರಿಯಲಿದ್ದಾರೆ ಎಂದು ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನುಳಿದಂತೆ ಮೈಸೂರು ಸಿಲ್ಕ್ ಇಂಟರ್ನ್ಯಾಷನಲ್ ಅಂದ್ರೆ ಎಂಎಸ್ಐಎಲ್ ಅಧ್ಯಕ್ಷರಾಗಿ ಸಿ ಪುಟ್ಟರಂಗಶೆಟ್ಟಿ ಮತ್ತು ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಜಿಎಸ್ ಪಾಟೀಲ್ ಅವರಿಗೆ ನೀಡಲಾಗಿದ್ದ ಮಂತ್ರಿ ದರ್ಜೆಯ ಸ್ಥಾನಮಾನ ಈಗ ಮತ್ತೆ ರೆನಿವಲ್ ಆಗಿದೆ. ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ಕಿಯೋನಿಕ್ಸ್ ಅಧ್ಯಕ್ಷರಾಗಿ ಹಾಗೂ ರಾಯಚೂರಿನ ಬಸವನಗೌಡ ದದ್ದಲ್ ಎಸ್ಟಿ ಅಭಿವೃದ್ಧಿ ನಿಗಮದಲ್ಲೇ ಕೆಲಸ ಮಾಡಲಿದ್ದಾರೆ. ಮಹಿಳಾ ಶಾಸಕಿಯಾದ ಖನೀಜಾ ಫಾತಿಮಾ ಅವರು ರೇಷ್ಮೆ ಉದ್ಯಮಿಗಳ ನಿಗಮ ಹಾಗೂ ರೂಪಕಲಾ ಎಂಕೆ ಅವರು ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಯಥಾಸ್ಥಿತಿ ಮುಂದುವರಿಯಲಿದ್ದಾರೆ. ರಾಜಕೀಯ ಸಮೀಕರಣಗಳನ್ನು ಗಮನದಲ್ಲಿಟ್ಟುಕೊಂಡು ಯಾರನ್ನು ಸದ್ಯಕ್ಕೆ ನೋಯಿಸಬಾರದು ಅನ್ನೋ ಕಾರಣಕ್ಕೆ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ ಎನ್ನಲಾಗ್ತಾ ಇದೆ. ಇದರಿಂದಾಗಿ ನಿಗಮ ಮಂಡಳಿಗಳು ಆಕಾಂಕ್ಷಿಗಳಾಗಿದ್ದ ಉಳಿದ ಶಾಸಕರಿಗೆ ಸದ್ಯಕ್ಕೆ ನಿರಾಸೆಯಾದಂತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.